ಅಡ್ಮಿಟ್ ಆಗಕ್ಕೆ ಇದು ಮಾಡ್ತಿದ್ದಾರೆ. ದಯವಿಟ್ಟು ಇದನ್ನು ಗಮನ ಹರಿಸಿ ನಮ್ಮ ಮಂತ್ರಿಗಳು ಮಾಡ್ಕೊಡ್ಬೇಕು ಅಂತ ಕೈ ಮುಗಿದು ಕೇಳ್ಕೊಳ್ತೀನಿ.
ಅವ್ರ ಬಗ್ಗೆ ಬಹಳ ಕ- ನಂಗೆ ಕಾಳಜಿ ಇದೆ ಮಾನ್ಯ ಸಭಾಧ್ಯಕ್ಷರೇ. ಖಂಡಿತವಾಗಿ ಅದಕ್ಕೆ ಮುಂದಿನ ದಿವಸಗಳಲ್ಲಿ ಏನಾದ್ರು ಒಂದು ಇತ್ಯರ್ಥ ಮಾಡೋಕೆ ಪ್ರಯತ್ನ ಮಾಡ್ತೀನಿ ವಿಶೇಷವಾಗಿ.
ಅವರ ಬೇಡಿಕೆ ಬಗ್ಗೆ. ಓಕೆ, ಜ್ಯೋತಿ ಗಣೇಶ್.
ಧನ್ಯವಾದಗಳು.
ಮಾನ್ಯ ಸಭಾಧ್ಯಕ್ಷರೇ, ತುಮಕೂರಿನ ಜಿಲ್ಲಾ ಆಸ್ಪತ್ರೆಗೆ ಸಂಬಂಧಪಟ್ಟಂತ ಪ್ರಶ್ನೆ ಸಂಖ್ಯೆ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತನ್ನು ಆರೋಗ್ಯ ಸಚಿವರಿಗೆ ಕೇಳಕ್ಕೆ ಬಯಸ್ತೇನೆ.
ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಿದ್ದಾರೆ. ತುಮಕೂರಿಗೆ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ತುಮಕೂರು ಜಿಲ್ಲೆ ಇಡೀ ಕರ್ನಾಟಕದಲ್ಲಿ ಬೆಂಗಳೂರು, ಬೆಳಗಾವಿ ಬಿಟ್ರೆ ಮೂರನೇ ಹೈಯೆಸ್ಟ್ ದೊಡ್ಡ ಒಂದು ಜಿಲ್ಲೆ. ಸುಮಾರು ಹನ್ನೊಂದು ಎಂ ಎಲ್ ಎಗಳಿರುವಂತಹ ಕ್ಷೇತ್ರ ಇದು. ಮತ್ತು ಇಲ್ಲಿ ಈ ಒಂದು ಜಿಲ್ಲಾಸ್ಪತ್ರೆ ಅವರೇ ಉತ್ತರ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಶುರು ಆದಂತಹ ಅದು ಆಸ್ಪತ್ರೆ ಬಿಲ್ಡಿಂಗ್ ಶಿಥಿಲಾವಸ್ಥೆಯಲ್ಲಿ ಇದೆ ಅಂತ ಅವರೇ ಕೊಟ್ಟಿದ್ದಾರೆ. ಅದನ್ನು ಡಿಮಾಲಿಷ್ ಮಾಡಿ ಮಾಡ್ಬೇಕು ಅಂತ ನಾವು ಗ್ರಾಂಟ್ ಕೇಳ್ತಿಲ್ಲ ಸಭಾಧ್ಯಕ್ಷರೇ. ಏನು ಕರ್ನಾಟಕ ಮೈನಿಂಗ್ ಏನು ಎನ್ವೈರ್ಮೆಂಟಲ್ ರಿಸ್ಟೋರೇಷನ್ ಕಮಿಟಿ ಕಾರ್ಪೊರೇಷನ್ ಮಾಡಿದ್ದಾರೆ ಸುಪ್ರೀಂ ಕೋರ್ಟ್ ಮಾನಿಟರ್ಡ್ ಅಲ್ಲಿ ನೂರ ಮೂವತ್ತೊಂದು ಕೋಟಿ ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ. ಸುಮಾರು ಎರಡು ವರ್ಷದಿಂದಲೂ ಕೂಡ ಅಲ್ಲಿ ಬಿಲ್ಡಿಂಗ್ ಆಗಕ್ಕೆ ಅಧಿಕಾರಿಗಳು ಯಾಕೋ ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ ಸಭಾಧ್ಯಕ್ಷರೇ. ಯಾಕಂದ್ರೆ ನಮ್ಮಲ್ಲಿ ತಾಯಿ ಮಗು ಆಸ್ಪತ್ರೆ ಹಿಂದೆ ಆಗೋ ಎನ್ ಎಚ್ ಎಂ ಸ್ಕೀಮ್ ಅಲ್ಲಿ ಆಗಿದೆ, ಮತ್ತೆ ಕಿದ್ವಾಯಿನವರ ಒಂದು ಕ್ಯಾನ್ಸರ್ ಹಾಸ್ಪಿಟಲ್ ಹಂಡ್ರೆಡ್ ಬೆಡ್ ಆಗಿದ್ದಾರೆ, ಸ್ಮಾರ್ಟ್ ಸಿಟಿಯಿಂದ ಟ್ರಾಮಾ ಸೆಂಟರ್ ನೂರು ಬೆಡ್ ಆಗಿದೆ, ಮತ್ತೆ ಇನ್ನೊಂದು ಕ್ರಿಟಿಕಲ್ ಕೇರ್ ಬ್ಲಾಕ್ ಅಂತ ಇನ್ನೊಂದು ನೂರು ಬೆಡ್ ಆಗಿದೆ.
ಆಯ್ತು, ನಿಮ್ಗೆ ಏನ ಎಲ್ಲ ಆಗಿದೆ, ಏನೇನು ಆಗ್ಬೇಕು ಅದನ್ನು ಕೇಳಿ, ಅದು ಬಿಟ್ಟು ಎಲ್ಲ ಆಗಿದೆ ಅಂತ ಎಲ್ಲ ಕೊಡ್ತಾರೆ ನಿಮ್ಗೆ,
ಅಲ್ಲ, ಆಗಿದೆ ಅಂದ್ರೆ ಇದು ಮೈನ್ ಬ್ಲಾಕ್ ಆಗ್ಬೇಕು. ಅದನ್ನ ಇವರು ಅವ್ರಿನ್ನೂ ಏನೋ ಪ್ರಸ್ತಾವನೆ ಇನ್ನೂ ಕಮಿಟಿಲಿದೆ ಅಂತ ಹೇಳಿದ್ದಾರೆ. ನಾನು ಮಾನ್ಯ ಸಚಿವರಿಗೆ ದಯವಿಟ್ಟು ತಾವು ಸುಮಾರು ಸಲ ಭೇಟಿ ಮಾಡಿದ್ದೀರಾ ಸರ್, ದಯವಿಟ್ಟು ಅದನ್ನ ಡಿಮಾಲಿಷ್ ಮಾಡಿ ಒಂದು ನಾಲ್ನೂರು ಬೆಡೆಡ್ ಹಾಸ್ಪಿಟಲ್ ಅನ್ನ ತುರ್ತಾಗಿ ಆಗ್ಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷ ತಮ್ಮ ಮುಖಾಂತರ.
ಅದನ್ನ ಹೇಳಿ. ಓಕೆ ಓಕೆ
ಮಾನ್ಯ ಸಭಾಧ್ಯಕ್ಷರೇ, ನಾನು ತುಮಕೂರು ಆಸ್ಪತ್ರೆ ಕೂಡ ಭೇಟಿ ಕೊಟ್ಟು ಎಲ್ಲ ನಾವು ಎಲ್ಲ ಸಭೆ ಎಲ್ಲ ಮಾಡಿದೀವಿ.
ಸುಧಾಕರ್
ಅದು ಈಗ ನಾವೇ ಹೇಳಿದೀವಿ, ಅದು ಸಂಪೂರ್ಣವಾಗಿ ಹೊಸದಾಗಿ ಕಟ್ಟಬೇಕಾಗ್ತದೆ ಅಂತ. K M E R C ಮುಖಾಂತರ ಇನ್ನೂ ಅದು ಏನು ಇನ್ನೂ ಅನುಮೋದನೆ ಆಗಿಲ್ಲ. ಈಗ ನಾವು ಪ್ರಪೋಸಲ್ ಅನ್ನ ಈಗ ಅಲ್ಲಿ ಕಳಿಸ್ತಾ ಇದ್ದೀವಿ. ಕಳಿಸಿ ತದನಂತರ ಅವರು ಜಡ್ಜ್ ಇರುವಂತ ಒಂದು ಕಮಿಟಿ ಇದೆ, ಆ ಕಮಿಟಿ ತೀರ್ಮಾನ ಆದ ನಂತರ ಆವಾಗ ನಾವು ಈ, ಈ ಒಂದು ಕೆಲಸವನ್ನು ತಗೊಳ್ಳೋ ಪ್ರಾರಂಭ ಮಾಡಬಹುದು. ಈಗಾಗಲೇ ನಾವು ಅಲ್ಲಿ ನೂರು ಬೆಡ್ಡಿನ ಟ್ರಾಮಾ ನೂರು ಬೆಡ್ಡಿನ ಟ್ರಾಮಾ ಸೆಂಟರ್ ನಿರ್ಮಾಣ ಆಗಿದೆ ಮತ್ತು ನೂರು ಬೆಡ್ಡಿನ ಸಿ ಸಿ ಬಿ ಕೊನೆ ಹಂತದಲ್ಲಿದೆ.
ಶಿವಲಿಂಗ ಅವ್ರೆ, ಏ ರಂಗನಾಥ್, ರಂಗನಾಥ್,
ಆಮೇಲೆ ನೂರು ಬೆಡ್ಡಿನ ಎಂ ಸಿ ಎಚ್ ಕೂಡ ಇನ್ನೊಂದು ಮೂರು ತಿಂಗಳಲ್ಲಿ ಮೂರ್ನಾಲ್ಕು ತಿಂಗಳಲ್ಲಿ ಫಿನಿಶ್ ಮಾಡ್ತೀವಿ.
ರಂಗನಾಥ್, ರಂಗನಾಥ್ ಅವರೇ.
ಅದರಿಂದ ಅದೊಂದು ಮುನ್ನೂರು ಬೆಡ್ ಆಗ್ತದೆ.
ನಿಲ್ಸೋದ್ ಬೇಡ ಸರ್, ಅದಾಗಿದೆ ಅಂತ ಇದನ್ನ ನಿಲ್ಸೋದ್ ಬೇಡ ಸರ್, ದಯವಿಟ್ಟು ಇದು ಬೇಕಾಗಿದೆ ಸರ್.
ಆ?
ಈಗ ಇವೆಲ್ಲ ಇದೆ ಅಂತ ಹೇಳಿ ಇದನ್ನ ನಿಲ್ಲಿಸ್ತಾ ಇದ್ದಾರೆ ನಿಮ್ಮ ಅಧಿಕಾರಿಗಳು ಸರ್.
ಇಲ್ಲ ಇಲ್ಲ, ಅದಕ್ಕೋಸ್ಕರ ಹೊಸದಾಗಿ ಅಲ್ಲಿ ಜಿಲ್ಲಾಸ್ಪತ್ರೆ ನ- ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ನಾವು ಬದ್ಧರಾಗಿದ್ದೇವೆ.
ಸರ್
ಓಕೆ.
ಖಂಡಿತವಾಗಿಯೂ ಅದು K M E R C ಮುಖಾಂತರ ನಮ್ಮ ಉಸ್ತುವಾರಿ ಸಚಿವರಾದಂತಹ ಗೃಹ ಸಚಿವರು ಕೂಡ ಬಹಳ ಆಸಕ್ತಿ ತ- ವಹಿಸಿಕೊಂಡಿದ್ದಾರೆ. ಖಂಡಿತವಾಗಿ ಅದನ್ನ ಮುಂದಿನ ದಿವಸ ಆಗುತ್ತೆ ಅಂತ ನನ್ಗೆ ವಿಶ್ವಾಸ ಇದೆ. ಆದಷ್ಟು ಶೀಘ್ರ.
ಅಲ್ಲ.